ನಮಸ್ತೆ. ನಿನ್ನೆ ನಾನು ಎಲ್ಲೋಗಿದ್ದೆ ಅಂದರೆ Sony makeover studio and academy. ಇದು ಪ್ರಮೋಷನ್ ವಿಡಿಯೋ ಅಲ್ಲ. ಇವರು ಮಂಜು ಅಕ್ಕ. ಇವರು ನನಗೆ ತುಂಬ ಕ್ಲೋಸು. ತುಂಬ ವರ್ಷದಿಂದನೂ ಕೂಡ ಇವರು ತುಂಬ ಚೆನ್ನಾಗಿ ನನಗೆ ಗೊತ್ತು. ಇವರು ಯಾವಾಗಲೂ ಕರೀತಾಯಿದ್ರು, ನಮ್ಮ ಸೋನಿ ಮೇಕವರ್ ಸ್ಟುಡಿಯೋಗೆ ಬನ್ನಿ ಬನ್ನಿ ಅಂತ. ಆದರೆ ನನಗೆ ಬರೋಕ್ಕೆ ಆಗ್ತಿಲ್ಲ. ನಿನ್ನೆ ನಾನು ಬನ್ನೇರುಘಟ್ಟದಲ್ಲಿರುವಂಥ ಸೋನಿ ಮೇಕವರ್ ಸ್ಟುಡಿಯೋಗೆ ಬಂದೆ. ಬಂದಾಗ ಅಕ್ಕ ತುಂಬ ಚೆನ್ನಾಗಿ ನನ್ನನ್ನು ಮಾತಾಡಿಸಿದ್ರು. ಅವ್ರ ಮನೆಯವ್ರ ಥರನೇ ನಮ್ಮನ್ನು ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು.
ಒಳಗಡೆ ಹೋಗ್ಬೇಕಾದ್ರೇ
ತುಂಬಾ ಖುಷಿ. ಎದುರುಗಡೆನೆ ರಾಘವೇಂದ್ರ ಸ್ವಾಮಿ ಮತ್ತು ರಾಯರ ವಿಗ್ರಹ ಇಟ್ಟಿದ್ರು. ಮಂಜು ಅಕ್ಕನೂ ಅಪ್ಪಟ ರಾಯರ ಭಕ್ತರು. ಸೋನುನ ಮಾತಾಡಿಸಿ ಹಾಗೆ ರಾಯರ ವಿಗ್ರಹ ಮತ್ತು ಫೋಟೋನ ನೋಡಿದೆ. ತುಂಬಾ ಖುಷಿಯಾಯಿತು. ರಾಯರ ಫೋಟೋ ಅಂತೂ ತುಂಬ ಚೆನ್ನಾಗಿದೆ. ಆದರೆ ಮಂಜು ಅಕ್ಕ ಯಾವಾಗಲೂ ಒಂದು ಮಾತು ಹೇಳ್ತಾರೆ, ನಾನಿವತ್ತು ಈ ಸ್ಟೇಜಲ್ಲಿದ್ದೀನಿ, ಇಷ್ಟು ಚೆನ್ನಾಗಿದ್ದೀನಿ ಅಂದರೆ ಸೌಮ್ಯ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಇರೋದ್ರಿಂದನೇ ನಾವು ಇಷ್ಟು ಚೆನ್ನಾಗಿರೋದು ಅಂದರು. ರಾಯರನ್ನ ನಂಬಿ ಯಾರೂ ಕೆಟ್ಟವರಿಲ್ಲ.